ನಮಸ್ಕಾರ gamers, welcome back to another video. So ಇವತ್ತಿನ ನೋಡಿ ಭಾರಿ ಖತರ್ನಾಕ್ ಆಗತೈತಿ, ಯಾಕಂದ್ರೆ ನಾವು ಮತ್ತೊಮ್ಮೆ ಇಲ್ಲಿ ಒಂದು ಚಾಲೆಂಜ್ ತೊಗೊಂಬಂದಿವಿ. ಯಾಕಂದ್ರೆ ಹೊಸದ ಇದು ಬಿಟ್ಟಾರ ಈಗ ಅಪ್ಡೇಟ್, ಏನು ಕೊಲ್ಯಾಬ್ರೇಷನ್ ಮಾಡ್ಯಾರ ಸ್ಕ್ವಿಡ್ ಗೇಮ್ ಜೊತೆ. ಸೊ ಅದ್ರಾಗ ಒಂದು ಅಂಟಿ ಬಂದಾಡ್ರಿ, ನಮ್ಮ ಅಕ್ಕನ ಮಗಳ, ಆಕಿಂದ ಒಂದು ಡಬ್ಬ ಐತ್ರಿ ಅಲ್ಲಿ. ಆ ಓನ್ಲಿ ಡಬ್ಬ ಲೂಟ್ ಚಾಲೆಂಜ್ ಮಾಡಕ್ ಬಂದೇವು, ಅಲ್ಲೇ ಇಳಿಯೋದು. ಅದಕ್ಕೆ ನಾವೀಗ ನಮ್ದು ಏನಪ್ಪ ಏರೋಪ್ಲೇನ್ ಹಿಂಗೆ ಹೊಂಟಿತ್ತ, ನಾವು ಇಲ್ಲಿ ಇಳ್ದೇವಿ ಈಗ ರಾಮನಾ ವಿಲೇಜ್ ಕಡೆ. ಪಟ ಪಟ ತಗೊಳ್ಳೋನು. ಬಟ್ ನೋಡ್ರಿ ಅಲ್ಲಿ ವಾ AWM ತಗ್ಗು. ಹಾಂ, ಇನ್ನೂ 10 ವರ್ಷ ಬಿಟ್ಟು ಇಳ್ತಾನ ಇವ. ಅಯ್ಯೋ, ಎಷ್ಟಂತ ಇಳತ್ತಾನ ನೋಡು ಅವ್ನು, ನೋಡ್ರು ನೋಡ್ರು ಅವನು ತಗ್ಗು ಬಾರು ವಿಲಿ ರಾಯ. ಆಹಾ, ಇಲಿ ರಾಯ, ವಿಲಿ ರಾಯ ಅಲ್ಲ, ಇಲಿ ರಾಯ ಅದಾನ. ಹಾಂ, ಏನು ಹೆಸರಪ್ಪ, ಹೆಸರು ತಕ್ಕಂಗೆ ಆಡು ಮಮ್ಮ. ವಿಲಿ ರಾಯ ಅಲ್ವ ನೀ, ಇಲಿ ರಾಯ ಮಮ್ಮ. ಈ ಇನ್ನೊಬ್ಬ ಇಳ್ದಾನ್ರಿ ಗೈಸ್, ಇಬ್ರು ಅದಾರ, ಅವ್ನ ಟೀಮೇಟ್ ಒಬ್ಬ ಅದಾನ. ನಾನು ಡಬಲ್ AWM ಸಿಕ್ಕರೆ ಈ ಸಲ ನಡ್ಸೋದಿಲ್ಲ ರೀ ಗೈಸ್ ನಾ, ಯಾಕಂದ್ರೆ ನಂಗೆ ಡಬಲ್ AWM ಬೇಡ ಬೇಡ ಇವತ್ತು. ಇವತ್ತಿನ ವಿಡಿಯೋನಾಗ ನಂಗೆ ಡಬಲ್ AW, ಯಾಕಂದ್ರೆ 2-3 ಸಲ ಏನು ಭಾಳ ಭಾಳ ಮಾಡೇನಿ ರೀ ಗೈಸ್ ಡಬಲ್ AWM. ಅದಕ್ಕೆ ರೀ ಗೈಸ್ ಇನ್ನೊಬ್ಬ ನೀವೇ ಅದಾನ, ಅವಂಗೂ ನೋಡ್ಕೊಂಡು ಆಡ್ಬೇಕು. ಬಟ್ ಈ ಕಿಲ್ ಯಾಕೋ ಬರಾತಿಲ್ಲ ಅಂದ್ರೆ ಇಲ್ಲೇ ಅದಾನು ಬಾಬಾ ಇಲ್ಲಿ ರಾಯ. ಏ ಅಂಟಿ ಅದಾಳು ಆಕಿ. ಏ ಹೌದು ಅಪ್ಪ, ಯಪ್ಪ ಇಲ್ಲಿ ರಾಯ ಅಕ್ಕ ಹಾಕಬೇ ಅಕ್ಕ. ಈ ಕಡೆ ಎನಿಮೆ ಅದಾನೇನ್ಪ ಇನ್ನೊಬ್ಬ? ಯಾಕಂದ್ರೆ ಇಬ್ರು ಇಳಿಯತ್ತಿದ್ರೆ ಅದಾರ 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 ಅದಾರ. ಈ ಮನೆ ಮುಂದಿನ ಮನ್ಯಾಗ ಅದಾನ ಅದಾನ ಅದಾನ. ನಂದು ಓರಿಯನ್ ಒಂದು ಆಕ್ಟಿವೇಟ್ ಮಾಡ್ಕೊಂಡ್ ಬಿಡೋನ್ರಿ ಗೈಸ್ ಪಟ ಪಟ. ಈಕಿ ಅಪ್ಪ, ಈಕಿ don't move ತಗೋ, ಎಲ್ಲಿ ಫ್ರೀಸ್ ಮಾಡಿದ್ದಾಳು ಮಾರೇ, ಅವ್ನು ಹೊಡೆದ್ಗಿದ್ದಾನ ಮತ್ತೆ. ಅದಕ್ಕೂ ನೋಡ್ಕೊಂಡು ಆಡ್ಬೇಕ್ರಿ ಗೈಸ್ ಪಟ ಪಟ. ಹಾ ಹಾ, ಓರಿ ಲೈನ್ ಯಪ್ಪ, ಏನಿದು ಲೂಟ್ ಎಲ್ಲ ತೊಗೊಂಡೆಲ್ಲ. ಆ ಮನ್ಯಾಗ ಒಂದ್ ಐತ್ರಿ ಗೈಸ್, let's go. ಇಲ್ಲಿ ನಮ್ಗೆ ಆಗ ತಗೊಳ್ಳೋನು, ಯಾಕಂದ್ರೆ ನಾ AWM ನಡ್ಸೋದಿಲ್ಲ ಅಂತ ಹೇಳ್ಬಿಟ್ಟೆ ನಾವು ನಿಮ್ಗೆ. ಆಗೋದು ಬೇಡ ಬೇಡ. ಡಬಲ್ ಬ್ಯಾರಲ್ ಸಿಕ್ಕೈತ್ರಿ ಗೈಸ್, ಆಗ ಸಿಕ್ಕೈತಿ. ಬೇರೆ ಯಾವ್ದ್ರ ಗನ್ ಸಿಕ್ಕರೆ ಚಲೋ. SVD one tap, one tap ಏನು ಆಡೋದು ಆಸೆ ಇಲ್ಲ ನನಗೆ. ನೋಡೋಣ ಏನೇನು ಆಕೈತಿ, ಎಲ್ಲೆಲ್ಲಿ ಹೋಕೈತಿ ಅಂತ. ಗನ್ ಅಷ್ಟೇ ಇವ್ರದ್ರಿ, ಮತ್ತೆ ಬ್ಯಾರೆದೆಲ್ಲ ಹೊರಗಿನ ಲೂಟ್ ಹೊಡಿಬೋದು. ಮತ್ತೆ ನಾ ಬುಲೆಟ್ಸ್ ಗಿಲೆಟ್ಸ್ ನೀವು ಅದಕ್ಕೂ ಇಲ್ಪ ಅಂತ ತಕರಾರು ಮಾಡಬೇಡ್ರಿ. ಓಕೆ ಓಕೆ, ಇಲ್ಲಿ ಯಾರೋ ಬಾಕ್ಸ್ ಯೂಸ್ ಮಾಡ್ಯಾರ ಅಂದ್ಮೇಲೆ ಎನಿಮಿ. ಓ ಬಾಬಾ ಬಾಬಾ ಓರಿ, ಹಾ ಎಷ್ಟಂದ್ ನಡ್ಸತ್ತೀನಿ ನಾ. ಬಾ ಬಾ, ಡಬಲ್ ಬ್ಯಾರಲ್ ಆ ಕ್ಲೋಸ್ ಆದ. ಅಯ್ಯೋ ನಾನು ಕ್ಲೋಸ್. ಏ ಭಾಯ್ ಫ್ರೀ ಆ ಹೋದ ಹೋದ. ಈಗ ಹಚ್ಕೋರಿ, ಈಗ ಹಚ್ಕೋರೋ ನಿಂದ ಏನದ ದಿಮಿತ್ರಿ. ಹಾ, ಆವಾಗ ಹಚ್ಚಿದಿ, ಈಗ ಹಚ್ಬೇಕು ದಿಮಿತ್ರಿ. ಇವನ್ ಕಡೆನೂ ಅದು ಲೂಟ್ ಐತ್ರಿ ಗೈಸ್, ಬಟ್ ಇವನ್ ಲೂಟ್ ಹೊಡಿದ್ ಬ್ಯಾಡ ನಾವು, ಯಾಕಂದ್ರೆ ನಮ್ದು ಲೂಟ್ ನಮಗ್ ಕರೆಕ್ಟ್ ಐತಿ, ಮಂದಿ ಲೂಟ್ ಹೊಡಿದ್ ಬ್ಯಾಡ ನಾವು. ಅದಕ್ಕೆ ಗೈಸ್ ಇಲ್ಲಿ ನೋಡ್ತಾ ನೋಡ್ತಾ ನಮ್ದು 2 ಕಿಲ್ ಆಗೈತಿ. ಈಗ don't move ಅನ್ನತ್ತಾಳ, ಇನ್ನೂ ಬರೀ 8 ಸೆಕೆಂಡ್ ಐತಿ, ಈ ಮುಗಿಲಿದು. ನಾವು ಕೆಳಗೆ ಹೋಗುನ್ರಿ ಗೈಸ್, ರಾಮ್ ನಾಮ್ ವಿಲೇಜ್ ಕಡೆ ಯಾರ ಇಳ್ದಾರೇನ್ ನೋಡುನು. ಅಲ್ಲಿ ಹೇಳಿದ್ರು ಅವ್ರದ್ದು ಚಡ್ಡಿ ಹರಿಯುನ್ ಅಂತ ಹೇಳ್ಕೊಂತ ಪಟ ಪಟ ಹೋಗ್ಬರ್ರಿ ಗೈಸ್. ಲಿಟ್ರಲಿ ರಾಮ್ ನಾಮ್ ವಿಲೇಜ್ನಾಗ ಒಂದ್ ಪೂರ ಸ್ಕ್ವಾಡ್ ಐತ್ರಿ ಗೈಸ್. ಯಾಕಂದ್ರೆ ನಾ ಈಗ ಒಬ್ಬ ಎಲ್ಲ 3 ಜನ ಸ್ಪಾಟ್ ಮಾಡೀನಿ, ಇನ್ನೊಬ್ಬ ಇರ್ತಾನೆ ನೋಡಿ ಇಲ್ಲಿ. ಅಲ್ಲಿ ಯಾರಿಗೆ ಹೊಡೆಯತ್ತಿದ್ವಿ ಯವ್ವ, ಅಲ್ಲಿ ಇಲ್ಲಿ ಲಂಗ ಯಾರ ಲಂಗದವನಿ ಏನು ಇವನ್ ಹೆಸರ ಭಾಯ್. ಇನ್ನೊಬ್ಬ ಬಂದವ ಪಟಕನ್ ಫಿನಿಶ್ ಆಗು ಮಾಮ. ನಿನ್ ಹೆಸರೇನಿ ನಂಗಾತ ಬಾಬಾ, ನಂಗಾ ಬಾಬಾ ಅಂತ ನೋಡ್ರಿ ಇವ ಲಂಗಾ ಬಾಬಾ. ಏ ಲಂಗಾ ಬಾಬಾ ಅಂತ ಶಿಷ್ಯ ಲೇ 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 ಮಾಡ್ಕೋ ತಗೋ. ಅವ್ವ ಡಬಲ್ ಬ್ಯಾರಲ್ ಇಟ್ಟ ಕೈ ಕೊಡತ್ತೀವೋ ನಿಮ್ಮ ಅವನು ತಗೋ. ಅವ್ನು ಬಿತ್ತು ಬಿತ್ತು ಹೋದ, ಅವನು ಹೋದ, ಅವನು ಹೋದ. ಇನ್ನೊಂದು ಬುಲೆಟ್ ಐತಿ ಅಷ್ಟ. ಬಾ ಬಾ ಬಾರು ಮಮ್ಮ, ಬಾರು, ಲಗು ಲಗು ಬಾರು ಯಪ್ಪ, ಬಾರು ಮಾರ್ಯ, ನೀ ಬಂದ್ರ ಬಾರು ಯಪ್ಪ. ಬಂದ ಏನ್ರಿ ಮತ್ತೆ ಬಂದ್ಗಿದ್ವಿ ಮಮ್ಮ ತಡಿ. ಆ ಬಾ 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 ಬಾ, ಬಿತ್ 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 ತಗೋ ತಗೋ. ಅಯ್ಯೋ ಅಯ್ಯೋ ಅಯ್ಯಪ್ಪ ತಗೋ ಹೆಡ್ ಶಾಟ್. ಏನಿದೆ ವಿಕಾಸ ಯಪ್ಪ ನೀವು ಹೋಗು ಮಮ್ಮ, ಸಿದ್ಧ ವಿಕಾಸ್ನಾಗ ಹೋಗಿ ಸಿಕ್ಕೋಣಿ. ಹಾಂ, ಏನು ಹೊಡೆದಿರಿ ಗೈಸ್? ಹಾಂ ಯಪ್ಪ, ನರಕನಾಗೂ ಜಾಗ ಸಿಗುದಿಲ್ಲ ಅವಂಗ. ನಮ್ಮನೆ ಬಿತ್ತ ಅವಂಗ ಹೆಡ್. ಯಪ್ಪ ಒಲ್ಲಿಯೋ ಮಾರಾನ, ಇನ್ನೊಬ್ಬ ಎನಿಮಿ ಬಂದ ಅವಂದ ತಗೋ. ಏ ಭಾಯ್, ಇವ್ರು ಹುಚ್ಚಿ ನಿಂದಿರ್ತಾವ ಇಲ್ಲೂ, ಯಾ ನಮನೆ ಬರತ್ತಾರ ಇವ್ರು, ರಶ್ ಮಾಡತ್ತಾರ. ಯಪ್ಪ ನಾ ಹಿಂದೆ ಹೋಗ್ತೇನೋ ಮಾರ, ಎಲ್ಲ ಹರಿದು 12 ಮಾಡಿದ್ದಾರೆ. ಕೆಳಗಿಂತ್ರ ಬರತ್ತಾರ ನೋಡವ ಎಲ್ಲ ದನ. ಹಾ ನೋಡಿಲ್ಲ, ಇವು ಯಾರು ಇವ? ಏ ಏ ಏ ಅವ್ವ ಅವ್ವ, ಅನ್ಯಾಯ, ನನಗೆ ಅನ್ಯಾಯನ ಮಾಡಿದೀವೋ ನೀ. ಯಾಕೋ ಮಮ್ಮ ಹಿಂದಿಂತ್ರ ಹಿಂದಿಂತ್ರ ಬರ್ತೀಲಿ? ಹಾ ಒಬ್ಬನದೇನು ಹೇಳೋ ಬಾರೆ. ಎದಕ್ಕೂ MA2B ತೊಗೊಂಡು ಏನು ಹೊಡೆದಾರಿ ಗೈಸ್ ನನಗೆ, ಏನು ಹೊಡೆದಾರಿ? ಹಾಂ ಬ್ಯಾಡಪ್ಪ, ನಾ ಬ್ಯಾಡ. ಅಲ್ಲಿ ಲಾಸ್ಟ್ ಒಬ್ಬನ ಉಳ್ದಾನ್ರಿ ಗೈಸ್. ಮೂರು ಜನ ಮೂರು ಚಡ್ಡಿ ಹಾಡ್ದೆ ಬರ್ರಿ ಗೈಸ್. ಒಬ್ಬ ಲಂಗಾದವಣಿ ಅಂತ ಲಂಗಾ ಬಾಬಾ, ಇನ್ನೊಬ್ಬ ವಿಕಾಸ್ ಬಾಬಾ, ಇವ ಅನ್ಯ ಬಾಬಾ. ಹಾಂ ಭಾಳ ಅನ್ಯಾಯದಿಂದ ಹೊಡ್ಯಾಕ ಬಂತ, ಬಟ್ ಇವಂದ ಚಡ್ಡಿ ಹಾರ್ದ 12 ಆತ್ರಿ ಗೈಸ್. ಲಾಸ್ಟ್ ಒಬ್ಬ ಉಳ್ದಾನ, ಎಲ್ಲದಾನ ಇನ್ನೂ ಗೊತ್ತಿಲ್ಲ ನನಗೆ, ಯಾಕಂದ್ರೆ ನಾ ಮೂರು ಜನ ಸ್ಪಾಟ್ ಮಾಡಿದ್ದೆ. ಇನ್ನೊಬ್ಬ ಎಲ್ಲದಾನ I think so, ಇಲ್ಲ ಅದಾನೋ ಇಲ್ಲೋ ನನಗೂ ಗೊತ್ತಿಲ್ಲ. ಇದ್ರ ಭಾಳ ಚಲೋ ಚಲೋ. ಆ ಹಾ ಹಾ ಬಾ, ಇದು ಭಾಳ ಒಳ್ಳೆ ಕೆಲಸ ಮಾಡಿದಿ ನೋಡಿ. ಇದು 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 ಇದಕ್ಕೆ ನಾ ಚಿರುಋಣಿ ಆಗಿರ್ತೇನೆ. ಬಾ ಇಲ್ಲಿ. ಬಾರೋ ಬಾ, ತಗೋ ಸಚಿನ್, ಹೋಗೋ ಹೋಗೋ ಸಚಿನ್. ಹಾಂ ಹೋಗ್, ಶಾಣೆ ಅದಿ. ಎಲ್ರ ರಿವೈವ್ ಮಾಡೋದು ಬಿಟ್ಟ ಹೊಡ್ಯಾಕ ಬರ್ತೀನಿ ನನಗೆ. ಬಾಬಾ K25 ಅದೀನಿ, ಚಾಲೆಂಜ್ ಮಾಡತ್ತೀನಿ. 6 ಕಿಲ್ ಆಗ್ಯಾವ್ರಿ ಗೈಸ್. Let's go. ಇಲ್ಲಿ ರಾಮನಾಮ್ ವಿಲೇಜ್ನಾಗ ಪೂರ ಸ್ಕ್ವಾಡ್ ವೈಪೌಟ್ ಮಾಡ್ಕೊಂಡೆ. ಈಗ ಸಿದ್ಧ ಎನಿಮಿ ಕಡೆ ಹೋಗೋಣ, ಹಿಟ್ ಲಿಸ್ಟ್ ಮಾಡ್ಕೊಂಡೆ. ಹಿಟ್ ಲಿಸ್ಟ್ ಮಾಡ್ಕೊಂಡ್ರಿ ರಿಸ್ಕ್ ಐತಿ, ಆದ್ರೂ ಹೇಳಕ್ ಬರೋದಿಲ್ರಿ, ಮಾಡ್ಕೋಬೇಕಾಕೈತಿ. ಬಟ್ ವೆಸ್ಟ್ ಹೆಲ್ಮೆಟು ತಗೋಬೇಕಾಕೈತಿ. ಬರ್ರಿ ಪಟ ಪಟ ಈಗ ಹೋಗೋಣ, ಎನಿಮಿ ಕಡೆ ಹೋಗೋಣ. ಯಾಕಂದ್ರೆ ಹಿಟ್ ಲಿಸ್ಟ್ ಮಾಡೋದು ನನಗೆ ಬ್ಯಾಡ ಅನ್ಸತೈತಿ, ಭಾಳ ಹೆದರಿಕೆ ಆಗತೈತಿ. ಬಟ್ ಮಾಡ್ಕೊಂಡ್ಬಿಡುನ, ಏನು ಮಾಡಕ್ ಬರೋದಿಲ್ಲ, ಯಾರಿಗೂ ಹತ್ತೈತಿ. MRBI man crazy ಅಂತ. ಬಾ ಬಾ ನೋಡುಂ ಬಾ, ಎಷ್ಟು ಕ್ರೇಜಿ ಅಂದಿ ಅಂತ. ಸೊ ಗೈಸ್, ನಮ್ಮ ಹಿಟ್ ಲಿಸ್ಟ್ ಹ್ಯಾಂಗರ್ ಇಂತ್ರ ಮತ್ತೆ ಓಡೋಗ್ಯಾನ್ರಿ. ಬಟ್ ಹಿಟ್ ಲಿಸ್ಟ್ ಅವ್ರ ತಮ್ಮ ಅದಾನ್ರಿ ಗೈಸ್ ಇಲ್ಲಿ, ಅವ್ನು ತೊಗೊಂಡ್ಬಿಡುಂ ಬರ್ರಿ ಗೈಸ್. ಯಾರು? ಬಜರಂಗಿ ಪೈ, ಬಜರಂಗಿ ಭಾಯಿ. ಏನು ಭಾಯ್, ನೀ ದೇವ್ರ ಫ್ಯಾನ್ ಆಗಿ ಈ ನಮ್ಮನೆ ಎಲ್ಲೆಲ್ಲಿ ಮುಚ್ಕೊಂಡು ಬರಾತಿ ಓ ಮಾಮ. ಗಾಡಿ ತೊಗೊಂಡು ಹಂಗ ಸುತ್ತ ಹಾಕತ್ತಾನ ಹಾಕತ್ತಾನ, ನನಗೆ ಎಲ್ಲಿ ಸಟ್ ಹೆಣ ಮಾಡ್ದಂಗೆ ಮಾಡತ್ತನಪ್ಪ. ಹೆಣಕ್ ಸುತ್ತ ಹಾಕ್ದವ್ರಂಗ ನನಗೆ ಹಾಕತ್ತಾನ, ನನಗೆ ಹಾಕತ್ತಾನ ಅವಾಗಿಂದ ಗಾಡಿ ತೊಗೊಂಡು. ಆ ಬಾ ಅಂತೂ ಇಂತೂ ಇಲ್ಲಿಂದ ತಾರೀಕದ ಅಂತೂ ಇಂತೂ ಹೊಡೆದೆ. ಮತ್ತು ಹಿಟ್ಲಿಸ್ದಾವ ಅಂತೂ ಎಲ್ಲಿ ದಿಕ್ಕಾಪಾಲಾಗ್ಯಾನಂದ್ರೆ ಬಿಗಾಮ್ ಶಕ್ತಿಯಾಗ ಹೋಗಿ ಕುಂತಾನ್ರಿಪ್ಪ. ಹ್ಯಾಂಗರ್ನಾಗಿದ್ದ ಸೀದಾ ಏನು ತಲ್ಯಾಗ ಬಂತು ಗೊತ್ತಿಲ್ಲ, ಹೋಗೇ ಬಿಟ್ಟ ಓಡಿ ದಿಗ್ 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 ದಿಗ್. ಏನು ಮಾರ್ರೆ ನೀ ಯವ್ವ, ನಾವಲ್ಲಿ ಮಾರ. ಈಗ ಬಿಕಾಮ್ ಶಕ್ತಿಗೆ ಹೋಗುದಂದ್ರೆ ಚಡ್ಡಿ ಯಾರ್ದು 12 ಬರ್ತೈತಿ ಈಗ. ಯಾಕಂದ್ರೆ ಎಲ್ಲು ಮಮ್ಮ ಅಲ್ಲಿ ಭಾಳ ಜನ ಇರ್ತಾರೋ. ಯಪ್ಪ ನನ್ನ ಗಾಡಿ ತೊಗ್ಗೋ. ಏ ಸ್ಟಂಟ್ ಬಾಯ್ 25 ಯಾಕೋ ಈ ನಮ್ಮನ್ ಸ್ಟಂಟ್ ಮಾಡತ್ತೀನಿ? ಹೋಗೋ ಮಮ್ಮ, ಅಲ್ಲಿ ಎನಿಮೆ ಅದಾನು ಮುಂದೆ, ನೋಡ್ಕೊಂಡು ಆಡ್ಬೇಕ್ರಿಪ್ಪ. ನಂದು ದಗ್ ದುಗ್ ಹತ್ತೈತ್ರಿಪ್ಪ. ಏನು ಮಾಡ್ದೆ ನನಗಂತೂ ಗೊತ್ತಿಲ್ರಿ. ನೋಡಲಿ ಅಲ್ಲಿ ಒಬ್ಬ ಹತ್ತನು ಮ್ಯಾಲೆ ನೋಡಲ್ಲಿ, ತಗೋ ತಗೋ ಎಲ್ಲ ಪ್ಯಾನ್ ಪ್ಯಾನ್ ಬಾ. ಯಪ್ಪ ಅದು ಪ್ಯಾನ್ ಮುಂದೆ ಹಾಕೋರು, ಹಿಂದೆ ಯಾಕೆ ಹಾಕೊಂಡಿವಿ ಕುಂಡಿ ಕಡೆ? ಪ್ಯಾನ್ ಮುಂದೆ ಹಾಕೋ ಸ್ವಲ್ಪ. ಯವ್ವ ನಾ ಎಷ್ಟು ಬುಲೆಟ್ ವೇಸ್ಟ್ ಮಾಡಿದ್ವು, ಅವ್ನ್ ನಾಕ್ ಹಾಕಿದ್ದಾರೆ ಈಗ ಐಸಮ್ಮ. ಏನು ಬಂತು ನನಗೆ? ಹಿಟ್ ಲಿಸ್ಟ್ ನಾವು ಕೆಳಗದಾನ್ರಿ ಗೈಸ್. ಬಟ್ ನಾ ಮ್ಯಾಲೆ ಎದಕ್ಕೆ ನಿಂತನಂದ್ರೆ ಅಲ್ಲಿ ಇಬ್ರು ಅದಾರ ಗೈಸ್ ಮುಂದೆ. ಅವ್ರಿಬ್ರಿಗೆ ಹೊಡೆದ ಮೇಲೆ ನಾ ಹಿಟ್ ಲಿಸ್ಟಿಗೆ ಹೊಡಿಬೋದು. ಆದ್ರೆ ಹಿಟ್ ಲಿಸ್ಟಿಗೆ ನಾನು ಹೊಡಿಬೇಕು ಭಾಳ ಆಸೆ ಐತೆ ನನಗೆ. ಯಾಕಂದ್ರೆ ಹಿಟ್ ಲಿಸ್ಟ್ ಅಯ್ಯೋ ಹೂವ ಹೂವ ರೀ ಯಪ್ಪ, ಪೂರ ಖಾನ್ದಾನ ಐತೋ ಇವ್ರದ. ಹಿಟ್ ಲಿಸ್ಟ್ ಅವ್ರ ಖಾನ್ದಾನ ಐತೋ ಯಪ್ಪ. ನೋಡಲ್ಲಿ ಹಿಟ್ ಲಿಸ್ಟಿಗೆ ಹೊಡ್ಯಾತನ ಯಾರು ಗೊತ್ತು. ಏ ಗೈಸ್, ಹಿಟ್ ಲಿಸ್ಟ್ ಖಾನ್ದಾನ ಅಲ್ರಿ ಅದ. ಇದು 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 ಬ್ಯಾರೆ ಖಾನ್ದಾನ ನೋಡ್ರಿ. ಇದು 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 ಯಾಕೋ ನನಗೆ ಹೊಡ್ಯಾಕ ಬರತೈತೆ ಅನ್ಸ್ತೈತಿ. ತಗೋ ಬಾ ಮಿಸ್ ಸ್ನೇಹ. ಅಯ್ಯೋ ಅಯ್ಯೋ, ನೀ ಯವ್ವ, ಇನ್ನು ಸ್ವಲ್ಪನಾಗ ಮಿಸ್ಸಸ್ ಹಾಕಿದ್ದೆ ಅಲ್ವೇ ಅವ್ವ ಇನ್ನು. ಹಾಂ, ಬರ್ರಿ ಗೈಸ್, ಇಲ್ಲಿ ನಮ್ದು 8 ಕಿಲ್ ಆತ. ಯವ್ವ ಮಿಸ್ಸಸ್ನೇ ಮನಿಗೆ ಹೋಗ್ಯವ. ಇವಂಗ ಹೊಡೆದಾನೆ, ನೀವು ಹೊಡೆದಾಳೆ ನಿಕಿ ಮತ್ತೆ ಹೊಡೆದಾಳು. ಏನು ನಾಕದಾಳು, ನಾಕದಾನ ನಾಕದಾನ. ತಡಿ ತಡಿ ತಡಿ, ಅವ್ನು ಕಿಲ್ ತಗೋಬೇಕು, ಕಿಲ್ ತಗೋಬೇಕು. ಏ ತಡಿ, ಓ ಓಪಿ ಏನೋ ಬಿಕಾಂಪುರಿ ಬೇಲ್ಪುರಿ ಯಪ್ಪ ಪಾನಿಪುರಿ. ಬರ್ರಿ ಗೈಸ್, ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಇಲ್ಲಿ 9 ಕಿಲ್ ಆಗೈತಿ. Let's go, ಒಂದು ಕಿಲ್ ಚೋರಿ ಆತ. ಹಾಂ, ಹಿಟ್ ಲಿಸ್ಟ್ ಅವ್ರ ಕಾಕಂದ್ ಅಣ್ಣಾಗೂ ತೊಗೊಂಡ್ಬಿಟ್ಟೆ ನಾ ಕಿಲ್ ಚೋರಿ ಮಾಡಿ. ಬರ್ರಿ ಗೈಸ್, ಬಟ್ ಹಿಟ್ ಲಿಸ್ಟ್ ದವ ಎಲ್ಲಿ ಹೋಗ್ಯಾನು? ಅವ್ ಎಲ್ಲೂ ಓಡಾತಾನ್ರಿ ಗೈಸ್. ಹಿಟ್ ಲಿಸ್ಟ್ ದವ ಅವ್ ಮನ್ಷನ್ಯಾಗದಾನು, ದನಾನ್ಯಾಗದಾನು. ಈ ಪೀಕಿಗೆ ಹೋಗಾನ, ಪೀಕಿಂತ್ರ ಈ ಕಡೆ ಹೋಗ್ಕಾನ, ಆ ಕಡೆ ಎಲ್ಲೆಲ್ಲಿ ಓಡ್ತೀವೋ ಮಮ್ಮ. ಅಯ್ಯೋ ನಾವ್ ಅಲ್ಲಿ ಮಾರ್ಯ, ಸಾಕಾತು ನನಗೆ. ಹಾಂ ಯಪ್ಪ ಒಲ್ಲೆನ. ಹಾಂ, ಏ ಗಾಡಿ ಏನು ಮನೆ ಹಚ್ಚಾರು ಇಲ್ಲಿ. ಬರ್ರಿ ಗೈಸ್, ಪಟ ಪಟ ಮುತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಡು ಅವ್ರಿಗೂ ಹೊಡಿಬೇಕಾಕೈತಿ ಈಗ. ಹಾಂ ಹಾಂ, ಇಲ್ಲದಾರ ನೋಡು ನೋಡು ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ತಗೋ. ಸಾಯ್ಲು ಸಾಯ್ಲು, ಒಪಿ ಒಪಿ, ಹೋತ್ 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 ಹೋತ ಹೋತ, ಮುಗ್ದ ಬಿಡ್ತ ಬಾಬಾ. ಟೈಗರ್ ನೀ ಟೈಗರ್ ಶರಫ ಯಾರೋ ಟೈಗರ್ ಶರಫ ಶರಫ ಅವನ ಹೆಸರ ಬರೋದಿಲ್ಲ ಹೋಗ ಅವನು. ಬರ್ರಿ ಗೈಸ್, ಅವನಿಗೂ ಹೊಡೆದ ಮುಗಿಸಿದೆ. ಈಗ ಸಿದ್ಧಾ ಮುಂದೆ ಹೋಗು. ಈಗ ಮುಂದೆ ಯಾ ಎದಿ ಶೀಳೆ ಹೊಡಿದು ಅವನು, ಅವನು ಶೀಳೆ ಬಿಡೋದು ಇವತ್ತು ಏನಾಗ್ಲಿ ಅವನು ಅವನು. ಆದ್ರೆ ರೀ ಗೈಸ್, ನನ್ನ ಹಿಟ್ ಲಿಸ್ಟ್ ಅವ್ನು ಯಾರೋ ಹೊಡೆದ್ರಿ ಅವಂಗ. ಆದ್ರೆ ಇಲ್ಲಿ ಇಲ್ಲಿ ಏನೇನು ಅದಾರ ನೋಡು, ಅವ್ಳು ಕೆಳಗಿಂತ ಬಿದ್ದ ನೋಡು. ಕಿಂಗ್ ಬಾಬು ಬಾಬಾ ಕಿಂಗ್ ಬೋದೇಕ ಏನು ಹೆಸರು ನಿಮ್ಮ, ಏನು ಹೆಸರು? ಒಪ್ಪಿ ಅವೊಬ್ಬ ಹೋಗಿದ್ದು ಬೈ ಕಿಂಗ್ ಬೋದೇಕಿನ್ ತಮ್ಮ. ಯಪ್ಪ ಯಪ್ಪ ಸಾಯು ಯಪ್ಪ ಯವ್ವ, ರಿವಾಯ್ ಮಾಡಕ್ ಹೋದಲ್ರಿ ಗೈಸ್. ಇಲ್ಲೊಂದು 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 ಕ್ಯಾಂಡಿಡೇಟ್ ಸಾಯು. ಅಯ್ಯೋ, ಒಂದು ಬುಲೆಟ್ ಒಂದು ಬುಲೆಟ್ ಒಂದು ಬುಲೆಟ್ ಹೊಕ್ಕಿತ್ತು ಹೊಕ್ಕಿತ್ತು ಹೊಕ್ಕೈತಿ. ಎಲ್ಲಿ ಎಲ್ಲಿ ಇಲ್ಲ. ಓಕೆ, ಮಕ್ಕೊಂಡೇನು ಚಾಚಾ ಚಾಚಾ ವೈಟಿ. ಅಯ್ಯೋ ಚಾಚಾ ವೈಟಿ ಎಲ್ಲದಾನು ಮಾರ್ಯ, ಎಲ್ಲದಿ? ಹಾಂ, ಚಾಚಾ ವೈಟಿ ಅಂತ ಎಲ್ಲದಾಳ ಹಂಗಂದ್ರೆ ಚಾಚಿ. ಹಾಂ, ನಾ ಚಾಚಿಗೂ ಬೆಟ್ಟ ಆಗ್ಬೇಕು. ಎಲ್ಲದಾಳ ತೋಡಸಿಕಿ ಆಕಿ ಆಕಿಂದ ಒಂದು ಕಿಲ್ ತೊಗೊಂಡ್ರೆ ಎಷ್ಟು ಆಕೈತಿ ನಂದು? 12 ಆಕಿತ್ತು. ಚಾಚಾ ಅರ್ಧ 12 ಮಾಡಬೇಡ, ಪಟ ಪಟ ಹೇಳು ಎಲ್ಲದಾಳ ಕಿಂಗ್, ಸಾರಿ ಕಿಂಗ್ ಚಾಚಿ ಅಲ್ಲೋ, ವೈಟಿ ಚಾಚಿ, ಚಾಚಿ ವೈಟಿ ಎಲ್ಲದಾಳ? ಹಾಂ, ಪಟ ಪಟ ಗೈಸ್, ಇಲ್ಲಿ ಇನ್ನೊಬ್ಬ ಎನಿಮಿ ಇರ್ಬೇಕು, ಯಾಕಂದ್ರೆ ಭಾಳ. ಹಾಂ, ಅಲ್ಲೈತ್ ನೋಡು, ಅಲ್ಲೈತ್ ನೋಡು, ಅಲ್ಲಿ ಗಾಡಿ ಹತ್ತೈತ್ ನೋಡು. ಹೋದ್ರ ಅವನು ಸಾಯ್ ಸಾಯ್ ಸಾಯು. ಏ ಭಾಳ ಡ್ಯಾಮೇಜ್ ಕೊಟ್ಟಿರೋ ಅವನು ಅವನು. ಏ ಭಾಯ್ ರಹಮ್ ಬಾಯ್, ನಿನ್ನ ಮೇಲೆ ರಹಮ ಇಲ್ಲ ನನಗೆ. ಹಾಂ, ನಾಯಿ ಹೊಡೆದಂಗೆ ಹೊಡೆದೆ ನಿನಗೆ. ಹಾಂ, ಏನು ಹೇಳ್ರಿ ಗೈಸ್, ಬರೀ ಉಳ್ದಿದ್ದ 10 ಜನ ಉಳ್ದಾರ ನಂದಿಲ್ಲ. 11 ಕಿಲ್ ಆಲ್ರೆಡಿ ಮುಗಿಸಿಬಿಟ್ಟೈತಿ. ಆ ಇನ್ನೊಂದು ಕಿಲ್ ಬರಾಕತೈತಿ ಆನ್ the way. ಅದು ಸ್ವಲ್ಪ ಗಾಡಿ ಪಂಚರ್ ಆಗೈತಂತ್ರಿ, ಇಲ್ಲಿ ಬರ್ಬೇಕೀಗ ಅದು ಬರ್ತೈತ್ರಿ ಗೈಸ್. ನೀವು ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಮಾಡ್ಕೊರಿ. ಮತ್ತೆ ಚಾಲೆಂಜ್ ಮಾಡ್ಬೋದು ಅನ್ನೋದು ಕಮೆಂಟ್ ಮಾಡ್ರಿ ಗೈಸ್. ಈ ಇದ್ರಾಗ ಅಂದ್ರೆ ಈ ಇನ್ನು ಹೊಸ ಏನು ಕೊಲ್ಯಾಬ್ರೇಷನ್ ಐತಲ್ಲ ಬಂತ್ ಬರ್ರಿ ಗೈಸ್. 12 ಕಿಲ್ ಇನ್ನೂ ಬರೀ ಉಳ್ದಿದ್ದು 7 ಜನ. ಬರ್ರಿ ಸೀದಾ ಏನು ಎನಿಮಿ ಚಡ್ಡ್ಯಾಗ ಹಾಕುನಂತ, ಏನೋ ಹೊಕ್ಕೊಳ್ಳುನಂತ. ಓಕೆ ಗೈಸ್, ಸೀದಾ ಫ್ಯಾಕ್ಟ್ರಿಗೆ ಬಂದೆ. ಬಟ್ ಫ್ಯಾಕ್ಟ್ರಿಯಾಗ ಎನಿಮಿ ಇಲ್ಲ, but offline enemy. Okay okay, offline ಅದ, ಆಫ್ಲೈನ್ ಅದ. ಅಲ್ಲಿ ಇಲ್ಲಿ ಇಲ್ಲಿ ಬೀಜೆ ಬೀಜೆ ಅದ, ಬೀಜೆ ಅಲ್ಲ. ಹಾಂ, ಎಲ್ಲಿ ನಿನ್ನೆ ಬೀಜ ಬೀಜ ಹೊಡ್ಕೋತೀವಿ ಯಾರಿಗೆ ಗೊತ್ತು ನೀ ಬೀಜ ಬೀಜ ಅಂತ. ಹಾಂ ಬರ್ರಿ ಗೈಸ್, let's go. ಇಲ್ಲಿ ನಮ್ದು 13ನೇ ಕಿಲ್ಲು ಆಫ್ಲೈನ್ ಪ್ಲೇಯರಿಗೆ ಹೊಡೋದು ಫುಲ್ ಜಿಂಗಲಾಲ ಆಗೇನ. ಈಗ ಬರ್ರಿ, ಉಳ್ದಿದ್ದ 5 ಜನ ಉಳ್ದಾರ. ಎಲ್ಲಿ ಹೋಗಿ ಮುಟ್ತೈತೆ ನನಗೆ ಗೊತ್ತಿಲ್ಲ ಬಿಡು. ಹಾಂ, ಏನು ಹೊಡಿತೇನೋ ಸಾಯ್ತೀನೋ ಗೊತ್ತಿಲ್ಲ. ಒಂದು ಸ್ಕ್ವೇರ್ದವ್ರು ಇದ್ರು ಅಂದ್ರು ನನಗೆ ಹೊಡೆದು ಹೋಗ್ತಾರ ರಟ್ಟ. ಹಾಂ, ನನಗೆ ಹೊಡೆದ ಪಪ್ಪಿ ಕೊಟ್ಟ ತಗೋ ಅಲ್ಲಿ ನೋಡಲ್ಲಿ. ಹಾಂ, ಅಯ್ಯೋ ಅಯ್ಯೋ ಭಾಯಿ, ಒಂದು ಬುಲೆಟ್ನಾಗ ಉಳಿಸಿದ್ದಲ್ಲೋ ಭಾಯಿ, ಯಾಕು 25 ಹೊಡಿಬೋದಾಗಿತ್ತಲ್ಲೋ.
ಶೆಟ್ ಬ್ರೋ, ಏನು ಮಾಡಿಟ್ಟು ನಾ, ಏನು ಮಾಡಿಟ್ಟು ನಾ? ಅಲ್ಲೇ ಹೋಗಿ ಹೊಕ್ಕೊಂಡು ಹೊಡಿಬೇಕು ಈಗ ನಾ, ಇಲ್ಲಾಂದ್ರೆ ಆಗುದಿಲ್ಲ. ಹಿಂಗೆ ಹೋಗ್ಲಿ, ಹಿಂಗೆ ಹೋಗ್ಲಿ ಏನ್ರಿ ಗೈಸ? ಹಿಂಗೆ ಹೋಕೆ ಆಗಿದ್ದಾಗ್ಲಿ. ಹಾಂ, ಒಬ್ಬಕಿನೇ ಇರ್ಬೇಕು ಅಕ್ಕ. ಹೋ, ಆಗಿದ್ದಾಗ್ಲಿ. ಓ ಆ ಏ ಬೈ ಬೈ ಬೈ, ಒಂದು ಹೊತ್ತು, ಒಂದು ಹೊತ್ತು, ಒಂದು ಹೊತ್ತು, ಒಂದು ಹೊತ್ತು. ಇವು ಏ ಬೈ ಬೈ, ಪೂರ ಸ್ಕ್ವಾಡ್ ಐತು, ಸ್ಕ್ವಾಡ್ ಐತು ಕಾಕ. ಅವ್ನ್ ಅಕ್ಕಿಗೆ ರಿವೈವ್ ಮಾಡಕ್ ಕೊಡಬಾರ್ದು ಆಕಿ. ಏ ಬಾಬಾ, ಏ ಹಿಂದಿಂತ್ರನು ಅವ್ವ ಅಕ್ಕ ಬೇ, ಹಿಂದಿಂತ್ರ ಕಿಟ್ ನಿಮ್ಮ ಅವನು ಬಬ್ಲಿ. ಅಯ್ಯೋ ಬುಲ್ಬುಲ್, ಯವ್ವ ಮಾತಾಡಬೇಡ ಯವ್ವ, ನಿಗಪ್ಪ ಇರ್ಬೇವ ಒಂದ್ 2 ತಾಸು. ಬುಲ್ಬುಲ್ ಅಂತ ಆಕಿನ ಹೆಸರ. ಏ ಕಾಕ, ಏ ರಿವಾಯ್ ರಿವಾಯ್ ತಗೋ. ಪೂರ ಸ್ಕ್ವಾಡ್ ತಗೊಂಡು ಇಲ್ಲಿ ಮ್ಯಾಲ ಬಂದ್ರು ತಗೋ ನೋಡ. ಆದ್ರೆ ಎಲ್ಲ ಬಾಡಿಗೆ ಒಂದೇ ಹೆಡ್ I think so. ಆ ಬುಲ್ಬುಲಿಗೆ ಬಿತ್ತ, ಯಾಕಂದ್ರೆ ಬುಲ್ಬುಲ್ ಮಾತಾಡಕ್ಕಿಲ್ಲ. ಮಾತಾಡಬ್ಯಾಡ ನೀ, ಹಿಂದಿಂತ್ರ ಒಂದ್ ಮಾತ್ರ ಮಾತಾಡಬೇಡ, ಮುಂದಿಂತ್ರ ಮಾತಾಡ್ ನೀ. ಎಷ್ಟು ಮಾತಾಡ್, ಹಿಂದಿಂದ್ರ ಬರ್ತಾರೋ ಮಾರ್ರೆ ಅವ್ರು, ಏನ್ ತಲಿ ತಿಂತಾರೋ. ಬರ್ರಿ ಗೈಸ್, ಲಾಸ್ಟ್ ಉಳಿದು ಮತ್ತು ಆರು ಬ್ರೋ, ಮತ್ತೆ 6 ಜನ ಆದ್ರೆ ಈಗ ಪೂರ ಸ್ಕ್ವಾಡ್ ತಗೊಂಡೆ, ಮತ್ತೆ ಪೂರ ಸ್ಕ್ವಾಡಿಗೆ ರಿವೈವ್ ಮಾಡಿದೆ. ಯಾರ ಗೊತ್ತವ, ಯಾವ ಪುಣ್ಯಾತ್ಮರು ಅವ. ಬಟ್ ಗೈಸ್, ಆ ಪುಣ್ಯಾತ್ಮ ಮುಂದದಾನ. ಓಕೆ ಓಕೆ, ಲಾಸ್ಟ್ ಇಲ್ಲಿ 3-4 ಜನ ಉಳ್ದಾರ್ರಿ ಬರಬ್ಬರ. ಓಕೆ, ಇಲ್ಲ ಅದ ನೋಡೋ ಪುಣ್ಯಾತ್ಮ. ಬಂದೆ ಬಂದೆ ಕಾಕ, ಬಂದೆ. ಓಕೆ, 126 ಹೆಡ್ ಬಿತ್ತ. ಓಪಿ ಮುಗದ ಬಿಡ್ತ, ಕತ್ತಿನ ಮುಗೀತಿ ಕಾಕಂದ. ಕಾಕಂದ ಎಲ್ಲಿ ಎಲ್ಲಿ ಹೊಡೆದೆ, ಹೆಂಗ್ ಹೊಡೆದೆ ಗೊತ್ತಾಗಿಲ್ಲ ಇರ್ಬೇಕು ಕಾಕ. ಕಾಕ ತಪ್ಪ. ಅಯ್ಯೋ ಯವ್ವ, ನನಗ ಬೀಳತ್ತಲ್ಲ ಇದು ಹೊಡ್ತ. ಎಲ್ಲಿ ಹೋದ್, ಎಲ್ಲಿ ಎಲ್ಲಿ ಓಡಿದ್ವು? ತೊಗ್ಗೋ ಓಡೆ ಹೋದವ. ಏ ಬಾಬಾ ಪ್ಲೀಸು, ಏ 126 ಹೆಡ್ಡು, ಏ ತಗ್ಗೋ ಅವನವನು ಎಡ್ ಬೀಳ್ರ ಬೀಳು ಅವಂಗ. ಬಾಡಿ ಬಾಡಿ ಬಾಡಿ, ಇದೇನು ಗೇಮು ಮಾರಿ, ಸತ್ಯಾನಾಶ ಆಗ್ಬಿಟ್ಟತ್ತಲ್ಲೋ. ಏ ಯಪ್ಪ ಯಪ್ಪ ಯಪ್ಪ, ಎಲ್ಲೆಲ್ಲಿ ಹತ್ತಾರು? ಅಲ್ಲಿ ಅಲ್ಲೇ ಬಾತಾನ, ಅಲ್ಲೇ ಬಾತಾನ, ಸಿಕ್ಕ ಸಿಕ್ಕ ಸಿಕ್ಕ. ಬಟ್ ಅಲ್ಲೋ ಬಾತಾನ ಅವ ಆಫ್ಲೈನ್ ಅದಾನೋ ಗೊತ್ತಿಲ್ಲ. ಮ್ಯಾಲಿನ ಹೊಡ್ದಂದ್ರೆ ಏನು ಮಾಡ್ತೀರಿಪ್ಪ? ಬಟ್ ಅಲ್ಲೊಬ್ಬ ಅದಾನ. ಓಕೆ, ಆಫ್ಲೈನ್ ಹೋಗ್ಯಾನು ಕಾಕ. ಇದು ಎರಡನೇದು 5 ಕಿಲೋ ಆಫ್ಲೈನ್ ಹಂಗಂದ್ರೆ. OP HK Patil, ನೀವು ಹೋಗ್ಬಿಡು ಮಾಮ. HK 2022 corona virus ಇವ ನಮ್ದು. ಹಾಂ, ಬರ್ರಿ ಗೈಸ್, ಇಲ್ಲಿ ನಮ್ದು ನೋಡ್ತಾ ನೋಡ್ತಾ 17 ಕಿಲೋ ಇನ್ನೂ ಇವ ಅದೇ ಅವ್ವ ರೇ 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 ಬಾಬಾ ಬಾಬಾ ಬಾಬಾ, ಯಾರು ರಹೀಮ್ ಬಾಯಿ, ನಿನಗೆ ಹೇಳಿದ್ದೆಲ್ಲೋ ನಾ ಮೊದಲ, ರಹೀಮ್ ತೋರ್ಸುದಿಲ್ಲ, ನೀನ್ ಮ್ಯಾಲೆ ಬರ್ಬ್ಯಾಡ ಮುಂದೆ. ಅಯ್ಯೋ ಯಪ್ಪ, ಅದು ಎಷ್ಟು ಚಂದ ಹಿಂದಿಂದ ಕುತ್ಕೊಂಡ್ ಬರತ್ತ ನೋಡುವ ಕುಂಟ್ಕೊಂತ ಪರ್ಶ್ಯ. ಆಹಾ, ಅಯ್ಯೋ, ಯಾರು ಯಾರು ಯಾರು? ಆಹಾ, ಓಕೆ ಓಕೆ, ಬಿದ್ದತ್ ಬಿದ್ದತ್, ಅವಂಗ ಬಿದ್ದತ್, ಅವಂಗ ಬಿದ್ದತ್. ಸತ್ಯನ ನನ್ನ ಹೆಣ ಹೊತ್ತು ನನ್ನ ಸತ್ಯನ. ಹಾ ಹಾ, ಏನ್ ಇಟ್ಟಪ್ಪ ನನಗ ಅಬ್ಬಬ್ಬಾ. ಬರೀ ಉಳ್ದಿದ್ರಿ ಗೈಸ್, 3 ಜನ ಉಳ್ದಾರ. ನಾ ಹಿಂದ್ ಹೋಗ್ಬೇಕು ಮುಂದ್ ಹೋಗ್ಬೇಕು ಒಂದು ತಿಳಿಲಾರ್ದಾಗೈತ್ರಿ ಗೈಸ್ ನಂದು ಬಾಳೆ. ಏನ್ ಅಂದಿರಿ? ಮ್ಯಾಲ ಒಬ್ಬ ಅದ ನೋಡು ನೋಡು, ಇಲ್ಲಿ ಮ್ಯಾಲ ಅದಾನು. ಆಗ ಅವ್ನ್ ಹೊಡ್ಯಾಕ ಹೋದ್ರ ಅವ ಹೊಡ್ದಂದ್ರೆ ಏನ್ ಮಾಡ್ತೀರಿ ಗೈಸ್? ತಗೋ ಬಾರು 35. ಓ ಓ, ನೋಡು ಇಲ್ಲಿ ಹಿಂಗ ಆಕಿತ್ತು, ಹಿಂಗ ಆಕಿತ್ತು, ಹಿಂಗ ಆಕಿತ್ತು. ಆಹಾ ಓಹೋ, ಯಾರ್ ಪನಿ, ಯಾರ್ ಪನಿ, ಯಾರ್ ಪನಿ? ಏ ಬಿಜೆ, ನಿನಗೆ ಅಲ್ಲಿ ಅವಾಗ ಹೊಡೆದಿಲ್ಲ ನೀ ಬೀಜ, ಯಾಕೋ ಮತ್ತೆ ಬರ್ತಿ? ತಗೋ ಬಾರು ವಿಜಯ, ನಾ ಜಯ ಮಾಡ್ತೇನೆ ಇಲ್ಲಿ, ನೀ ಏನ್ ವಿಜಯ ಮಾಡ್ತೀವೋ? ಹಾ, ನಾ ಮಾಡ್ತೇನೆ, ನಾ ಗೆಲ್ತೇನೋ. ಕಸ್ ಅವ್ವ, ಈ ಕಡೆ ಬಂದೇನ್ ಚಲೋ ಆತ್. ನಾ ಹಿಂದಿಂತ್ರ ದಬ್ಬನ ಹಾಕ್ತಿದ್ದವ ನನಗೀಗ ಗತ್ತಂತ ಹಾಕಿ ಬಿಡ್ತಿದ್ದ. ಅವ್ವ ಯವ್ವ, ನಾವ್ ಅಲ್ಲು, ನಾವ್ ಅಲ್ಲು, ನಾ ಹಾಕಿದ್ದಿ ಇಲ್ಲು. ಏ ಏ ಏನು ಬಂದಪ್ಪ ಅವಂಗ ಹೋಗುದು ಬ್ಯಾನಿ. ಅವ್ನ್ ತಡೀರು, ಪುರ್ಸತ್ ಹಿಡ್ಕೋರ ಅನ್ನು ಅವಂಗ, ಅವ್ನ್ ತಡಿ ಅನ್ನು ಅವಂಗ. ರಿವೈವ್ ಮಾಡಿದ್ದಾನು ಮಾರ್ಯ, ನಂದು ಹಾರ್ಟ್ ಅಟ್ಯಾಕ್ ಮಾಡ್ತಾನು ಇವ. ಇನ್ನೊಂದು ಟೀಮ್ ವೈಪೌಟ್ ಮಾಡ್ಬೋದ್ರಿ ಗೈಸ್. ಇಬ್ರಿಗಂತೂ ನಾವು ತೊಗೊಂಡಿನ, ಲಾಸ್ಟ್ ಒಬ್ಬನ ಅದಾನವ. ಹಾ, ನೀ ಮಾಡಿ, ನಿನ್ ಕಡೆ ಅಷ್ಟೇ ಲಾಂಚರ್ ಅದಾವ ತಗೋ, ಎರಡು ಲಾಂಚರ್ ತಗೋ ತಗೋ. ಮತ್ತೊಂದು ಹೊತ್ತು ವಿಜಯ ಹೋತ. ಬಾಬಾ, ನೀ ಜಯ ಆಂಟಿಂದ ಹೋಗು, ವಿಜಯ ತಗೋಬೇಡ ಹೋ ಮಾರಾಯ, ಹೇಳಾತೀನಿ ಕೇಳ. ಹಾ ಬಾ, ನೀ ಬಾರೋ, ನಿನ್ಗೆ ಹಿಂಗ ಹೊಡಿತೇನೋ, ನಿನ್ಗೆ ಹಿಂಗ ಹೊಡಿತೇನೆ ಬಾ. ಅದು ವಿಜಯ ಕಿಲ್ ಬಂತು, let's go. ಇಲ್ಲಿ ನಮ್ದು 20 ಕಿಲ್ ಆತು. ಓ 21 ಕಿಲ್ ಎಮ್ಮಗೆ. ಈಗ ಬಾರೋ, ಈಗ ಬಾರೋ, ಈಗ ಮಾತಾಡೋ, ಈಗ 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 ಮಾತಾಡೋ ಬಾಬಾ. ಶುಭ ಹಮ್ಮ, ಶುಭ ಹಮ್ಮ. ಆಮೇಲೆ ಬಾ. ಬರ್ರಿ ಗೈಸ್, ಇಲ್ಲಿ ನೋಡ್ತಾ ನೋಡ್ತಾ ನಾನು ಭುಜ ಆಗೈತಿ. ಏನು ಹೋತು ಮ್ಯಾರಿಗೆ ಲಾಸ್ಟಿಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋ ತನಕ. ವಿಡಿಯೋ ಇಷ್ಟ ಆಗೈತಿ ತಿಳ್ಕೊತೀನಿ. Bye bye guys, thanks for watching ಅನ್ಕೊಂತ. ಡೈಮಂಡ್ ಎಷ್ಟನೇ ಲಾಬಿ ಇದೆ? 4 ಏನ್ 5 ಲಾಬಿ? ಓಕೆ, ಡೈಮಂಡ್ 4 ಲಾಬ್ಯಾಗ ಚಲೋ ಆಗೈತ್ರಿ ಗೈಸ್ ಗೇಮ್ ಪ್ಲೇ. 21 ಕಿಲ್ ಅಂದ್ರು ಬೆಂಕಿ ಹೋತ್ರಿಪ್ಪ, ಮಾಡಕ್ ಹರ್ದ 12 ಆತ. ಇರ್ಲಿ.